ಹಾ ಈಗ
ಇವತ್ತು
ಓಕೆ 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 ಈಗ ಅದನ್ನ ಬೇಕಾ ನೀ ಈಗ ಮಾಡಿ ಕಳ್ಸಿದ್ದ ಅದ್ರ ಮ್ಯಾಗ ಹಾಕಿದ್ರೆ?
ಹಳೆ ಬಸ್ ನಿಲ್ದಾಣ ಹೈಟೆಕ್ಕಾಗಿ ಲೋಕಾರ್ಪಣೆಯಾಗುವ ಸಂದರ್ಭದಲ್ಲಿ
ಓ
K S R T C
ಓ, ಅದು ಕನೆಕ್ಟ್ ಮಾಡ್ಕೊತ ಹೋಗೋದು.
ಜಂಟಿ ಕ್ರಿಯಾ ಸಮಿತಿಯ ಕಾರ್ಯಾಧ್ಯಕ್ಷರಾದ ಶ್ರೀ ಆರ್ ಎಫ್ ಕವಳಿಕಾಯಿಯವರು ಈ ಸಮಾರಂಭಕ್ಕೆ ಬಂದಿದ್ದರು.
ಹಾಂ ಆಯ್ತು,
ಅಲ್ಲಿ
ಹಾ, ಒಂದ್ ಯಾವ್ದೋ ನೋಡಿದೆಪ್ಪ ನಾನು.
ಶ್ರೀ ಆರ್ ಎಫ್ ಕವಳಿಕಾಯಿಯವರು ಸಾರಿಗೆ ನೌಕರರ ವೇತನ ಪರಿಷ್ಕರಣೆ ಮತ್ತು
ಛೀ ಅನಸ್ತು ನನಗೆ. ಬೈ, ಛೀ, ಹಿಂಗಿರ್ತೈತೆ ಟ್ರಾನ್ಸ್ಲೇಷನ್ ಬೈ. ಯಾರು ಹೇಳ್ಕೊಟ್ಟಿಲ್ಲ ಬೈ ನಮ್ಗೆ.
ಸಾರಿಗೆ ನೌಕರರ ಮೂವತ್ತೆಂಟು ತಿಂಗಳ ಹಿಂಬಾಕಿ ಕುರಿತು ಮಾತನಾಡಿದರು.
ಬೈ, ಯಾರು ಹೇಳ್ಕೊಟ್ಟಿಲ್ಲ ಇದು. ನೋಡ್ಕೋ ಒಟ್ಟ. ಹ್ಮ್ ಸರಿ, ಅದು ಹೆಂಗೆ ನೋಡಿದಿ ಬಬಲ್ ಅಂತ ಗಿಬಲ್ ಅಂತ. ಹ್ಮ್ ನೋಡು.
ಮತ್ತು ಸಾರಿಗೆ ನೌಕರರ ಸವಿಸ್ತಾರವಾದ
ಇವೆಲ್ಲ ಇಂಥವೆಲ್ಲ ಹಾ.
ಸಂಘಟನೆಗಳ ಪ್ರಯತ್ನ ಮತ್ತು ರಾಜ್ಯ ಸರ್ಕಾರದೊಂದಿಗೆ ಇರುವ ಸಂಬಂಧ ಮತ್ತು ಮಾತುಕತೆಗೆ ಪ್ರಯತ್ನಿಸಿರುವ
ಎಂತ ದೊಡ್ಡ ಟ್ರಾನ್ಸ್ಲೇಟ್ ಮಾಡಿ. ಇಂಥ ಸುಡೋ ಗಿಡೋ ಕೊಟ್ಬಿಟ್ರೆ ಪಟ್ ಪಟ್ ಮಾಡಿ ಒಗಿಬೋದು.
ಪ್ರಯತ್ನಗಳು ಜಾರಿಯಲ್ಲಿವೆ.
ಹಿಂದಿನ ಏನು ಸರ್ಕಾರ ಇತ್ತು, ಬಿ ಜೆ ಪಿ ಸರ್ಕಾರ ಇದ್ದಾಗ ಒಂದು ಒಂದು ಎರಡು ಸಾವಿರದ ಇಪ್ಪತ್ತರಿಂದ ಆಗಬೇಕಾದಂಥ ವೇತನ ಪರಿಷ್ಕರಣೆಯನ್ನು ಬೇಗನೆ ಮಾಡದೇ ಇರೋ ಕಾರಣ ಹಾಗೂ ಕೋವಿಡ್ ಸಂದರ್ಭ ಇದ್ದಿದ್ದರಿಂದ ಅದಾಗಿರಲಿಲ್ಲ.
ಮಕರ ಸಂಕ್ರಾಂತಿಯ ನಂತರ ಸಾರಿಗೆ ನೌಕರರ ಸಮಸ್ಯೆಗಳು ಈಡೇರಲಿವೆ ಅನ್ನೋ ಮಾತನ್ನು ಹೇಳಿದರು.
ಆದರೂ ಕೂಡ ರಾಜ್ಯ ಸರ್ಕಾರ, ಅವಾಗಿನ ರಾಜ್ಯ ಸರ್ಕಾರ ನಮ್ಗೆ ಇನ್ನೂ ಕೂಡ ಬೇಗನೆ ಮಾಡ್ಬೋದಿತ್ತು, ನಮ್ಮ ವೇತನ ಪರಿಷ್ಕರಣೆ ಮಾಡಲಿಲ್ಲ. ಯಾವಾಗ ನಾವು ಹಲವಾರು ಬಾರಿ ಮನವಿಯನ್ನು ಕೊಟ್ಟು ಕೆಲವು ಪ್ರತಿಭಟನೆಗಳನ್ನು ಮಾಡಿ ನಂತರ ಆಗಿನ ಮುಖ್ಯಮಂತ್ರಿಗಳಾದ ಶ್ರೀ ಬಸವರಾಜ ಬೊಮ್ಮಾಯಿ ಅವರಿಗೆ ಏನು ಒಂದು ನೋಟಿಸನ್ನು ಕೊಟ್ಟು, ಮುಷ್ಕರ ನೋಟಿಸನ್ನು ಕೊಟ್ಟ ಮೇಲೆ ಅವರು ಕರೆದು ಮಾತನಾಡಿ ನಮ್ಮ ಹದಿನೈದು ಪರ್ಸೆಂಟ್ ವೇತನವನ್ನು ಹೆಚ್ಚಳ ಮಾಡಿದರು. ಆ ಹೆಚ್ಚಳ ಮಾಡುವಷ್ಟೊತ್ತಿಗೆ ಮೂವತ್ತೆಂಟು ತಿಂಗಳು ಕಳೆದಿತ್ತು. ಈ ಮೂವತ್ತೆಂಟು ತಿಂಗಳ ಏನು ಒಂದು ಕಳೆದ ಮೇಲೆ ಅದರ ಬಾಕಿ ಹಣವನ್ನು ಕೊಡ್ಬೇಕಂತ ಈಗಾಗಲೇ ಸರ್ಕಾರ ಆದೇಶ ಆಗಿದೆ, ಆ ಒಪ್ಪಂದದಲ್ಲೇ ಇದೆ. ಅದೇ ರೀತಿಯಾಗಿ ಮೂವತ್ತೆಂಟು ತಿಂಗಳ ಬಾಕಿ ಹಣವನ್ನು ಈ ಸರ್ಕಾರ, ಆ ಸರ್ಕಾರ ಹೋದರೂ ಕೂಡ ನಾವು ಈ ಹೊಸದಾಗಿ ಬಂದಂಥ ಕಾಂಗ್ರೆಸ್ ಸರ್ಕಾರ ಅದನ್ನು ಕೂಡಲೇ ಬಿಡುಗಡೆ ಮಾಡಬೇಕಂತೇಳಿ ನಾವು ಒತ್ತಾಯ ಪಡಿಸ್ತೀವಿ. ಅದ್ರ ಜೊತೆಗೆ ಈಗಾಗಲೇ ಒಂದು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಅಂದರೆ ಪ್ರತಿ ನಾಲ್ಕು ವರ್ಷಕ್ಕೊಂದ್ಸರಿ ಆಗಬೇಕಾದಂಥ ವೇತನ ಪರಿಷ್ಕರಣೆಯನ್ನು ಒಂದು ಒಂದು ಇಪ್ಪತ್ನಾಲ್ಕರಿಂದ ಹೊಸ ವೇತನ ಒಪ್ಪಂದ ಆಗಬೇಕಾಗಿತ್ತು. ಆ ವೇತನ ಪರಿಷ್ಕರಣೆಯನ್ನು ಸರ್ಕಾರ, ಈ ಕಾಂಗ್ರೆಸ್ ಸರ್ಕಾರ ಕೂಡ ಮಾಡಿರಲಿಲ್ಲ. ಅದಕ್ಕೂ ಕೂಡ ನಾವು ಇವತ್ತು ಬಲ ಪ್ರಯೋಗ ಮಾಡಿ ಮತ್ತು ಇವತ್ತಿನ ದಿನ ನಾವು ಏನೇ ಇದ್ರೂ ಕೂಡ ಅವ್ರಿಗೂ ಕೂಡ ಒಂಬತ್ತನೇ ತಾರೀಕು ಡಿಸೆಂಬರ್ ಬೆಳಗಾವಿಯಲ್ಲಿ ಒಂದು ದಿನದ ಧರಣಿ ಹಾಕ್ಕೊಂಡ್ವಿ ಮತ್ತು ನೋಟಿಸನ್ನು ಕೊಟ್ವಿ. ಅದರ ಆದ ಮೇಲೆ ಕೂಡ ಇವತ್ತು ಅವರು ಮಾತನಾಡದೇ ಇರುವಾಗ ಮುಷ್ಕರದ ನೋಟಿಸನ್ನು ಅನಿವಾರ್ಯವಾಗಿ ಕೊಡ್ಬೇಕಂತ ಆ ಮುಷ್ಕರ ನೋಟಿಸ್ ಕೊಟ್ಟ ಮೇಲೆ ನನಗನ್ಸುತ್ತೆ ಯಾರ್ಯಾರು ನೀವು ನಿವೃತ್ತಿ ಆಗಿದ್ದಾರ ಅವ್ರಿಗೆ ಸುಮಾರು ಸರ್ಕಾರ ಏಳ್ನೂರ ಇಪ್ಪತ್ತಾರು ಕೋಟಿ ರೂಪಾಯಿಯನ್ನ ಬಿಡುಗಡೆ ಮಾಡಿದೆ. ಅವ್ರು ಇವತ್ತು ಬರಬೇಕಾದಂಥ ಏನಿವತ್ತು ಎನ್ಕ್ಯಾಶ್ಮೆಂಟ್ ಮತ್ತು ಹಾಗೂ ಇವತ್ತು ಗ್ರಾಚ್ಯುಟಿ ಅರೇಸ್ ಏನಿತ್ತು ಅದ್ರ ಕೊಡಬೇಕಾದಂಥದ್ದನ್ನು ಇವತ್ತು ಕೊಟ್ಟಿದ್ದಾರೆ. ಇವತ್ತು ಅದೇ ರೀತಿ ಒಂದು ಒಂದು ಇಪ್ಪತ್ನಾಲ್ಕರಿಂದ ಆಗಬೇಕಾದಂಥ ಒಪ್ಪಂದವನ್ನು ಕೂಡಲೇ ಮಾಡಿ ಅಂತ ನೋಟಿಸ್ ಕೊಟ್ವಿ. ನಂತರ ಮುಖ್ಯಮಂತ್ರಿಗಳ ಜೊತೆ ಸಾರಿಗೆ ಸಚಿವರು, ನಾಲ್ಕು ಎಂ ಡಿಗಳು, ಚೇರ್ಮನ್ರು ಹಾಗೂ ಅಧ್ಯಕ್ಷ ಉಪಾಧ್ಯಕ್ಷರು ಸೇರಿ ಇವತ್ತಿನ ದಿನ ಏನು ಒಂದು ಸಂಧಾನ ಮಾಡಿದರು. ಆ ಸಂಧಾನ ಹಿಂದಿನ ದಿನ ಅಂದರೆ ಸುಮಾರು ಮೂವತ್ತನೇ ತಾರೀಕಿನ ದಿನ ನಮ್ಮ ಕರೆದು ಮಾತನಾಡಿ ಏನೇ ಇದ್ರೂ ಕೂಡ ಮುಖ್ಯಮಂತ್ರಿಗಳು ಆಶ್ವಾಸನೆ ಕೊಟ್ಟಿದ್ದಾರೆ. ಈ ಬರ್ ಬರ್ತಕ್ಕಂಥ ಸಂಕ್ರಾಂತಿ ಕಳೆದ ಮೇಲೆ ಹದಿನೈದನೇ ತಾರೀಕು ಆದಮೇಲೆ, ಜನವರಿ ಹದಿನೈದು ಆದಮೇಲೆ ಕೂಡಲೇ ನಾವು ಕರೆದುಬಿಟ್ಟು ನಿಮ್ಮ ಜೊತೆ ಒಪ್ಪಂದವನ್ನು ಮಾಡಿ ನಿಮ್ಮ ವೇತನ ಪರಿಷ್ಕರಣೆಯನ್ನು ಮಾಡ್ತೀವಿ ಅಂತ ಇವತ್ತು ಮಾತು ಕೊಟ್ಟಿದ್ದಾರೆ. ಅದರಂತೆ ಅವರು ನಡ್ಕೋತಾರೆ ಮುಖ್ಯಮಂತ್ರಿಗಳಂತೇಳಿ ನಮ್ಮ ಅವ್ರ ಮೇಲೆ ವಿಶ್ವಾಸ ಇದೆ. ಅದರಿಂದ ಇನ್ನೂ ಹಲವಾರು ಬೇಡಿಕೆ ಇಟ್ಟಿವೆ. ಅದರ ಜೊತೆಗೆ ಫಾರಂ ಫೋರ್ ಆಗಿರ್ಬೋದು, ಇನ್ಸೆಂಟಿವ್ ಆಗಿರ್ಬೋದು, ತಾಂತ್ರಿಕ ಸಿಬ್ಬಂದಿಗೆ ಇನ್ನೂ ಹೆಚ್ಚಿನ ಭತ್ಯೆಯನ್ನು ಕೊಡುವಂತಾಗಿರ್ಬೋದು, ಇನ್ನೂ ಅನೇಕ ಸಮಸ್ಯೆಗಳಿದಾವು. ಆ ಸಮಸ್ಯೆಗಳನ್ನು ಕೂಡ ಬಗೆಹರಿಸ್ತೇವೆ ಅಂತ ಹೇಳಿದ್ದಾರೆ ಅವರು. ಅದಕ್ಕಾಗಿ ನಾವು ಅವರನ್ನು ಕಾಯ್ತಾ ಇದ್ದೀವಿ. ಹಿಂದೆ ಯಾಕಂದ್ರೆ ಎರಡ್ ಸಾವಿರ ಹತ್ತಾರರಲ್ಲಿ ಕೂಡ ನಾವು ಇದೇ ಶ್ರೀಮಾನ್ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಇದ್ದಾಗ ಅವಾಗ ಕೂಡ ಮೂರನೇ ದಿವಸ ಮುಷ್ಕರ ಆದಾಗ ಎರಡು ತಾರೀಕು ಮುಗಿಸಿ ಮೂರನೇ ದಿನದ ಕಾಲಿಟ್ಟಾಗ ಅಂಥ ಕ್ಲಿಷ್ಟ ಪರಿಸ್ಥಿತಿಯಲ್ಲಿ ಅಂದ್ರೆ ಇವತ್ತು ಅವರ ದೊಡ್ಡ ಮಗ ಆದಂಥ ಏನು ಇವತ್ತು ರಾಕೇಶ್ ಸಿದ್ದರಾಮಯ್ಯನವರು ವಿದೇಶದಲ್ಲಿ ತೀರ್ಕೊಂಡಿದ್ರು ಕೂಡ ಅದನ್ನು ಲೆಕ್ಕಿಸಿದ ಕಾರ್ಮಿಕರ ಹಿತವನ್ನು ಕಾಪಾಡಿಕೊಂಡು ಅವ್ರು ಇದನ್ನು ಮುಗಿಸೇ ಹೋಗ್ಬೇಕಂತ ತಿಳ್ಕೊಂಡು ಅವತ್ತಿನ ದಿನ ಸುಮಾರು ಹನ್ನೆರಡೂವರೆ ಪರ್ಸೆಂಟ್ ಅನ್ನು ನಮಗೆ ಇವತ್ತು ವೇತನ ಪರಿಷ್ಕರಣೆ ಮಾಡಿಕೊಟ್ಟು ಹೋಗಿದ್ದಾರೆ. ಅವ್ರ ಮೇಲೆ ವಿಶ್ವಾಸ ಇಟ್ಟು ಇವತ್ತು ನಾವು ಇದನ್ನ ಮುಷ್ಕರವನ್ನು ಹಿಂತಕೊಂಡಿವಿ. ಹದಿನೈದನೇ ತಾರೀಕು ಸಂಕ್ರಾಂತಿ ನಂತರ ಯಾವುದೇ ಕಾರಣಕ್ಕೂ ಕರೆದು ನಾವು ಮಾತಾಡ್ತೀವಿ ಅಂತ ಹೇಳಿದ್ರೆ ನಮಗನ್ಸುತ್ತೆ ಏನೇ ಇದ್ರೂ ಕೂಡ ಈ ತಿಂಗಳ ಒಳಗಾಗಿ ವೇತನ ಪರಿಷ್ಕರಣೆಯನ್ನ ಮುಗಿಸ್ಕೊಡ್ತಾರಂತೇಳಿ ನಾವು ವಿಶ್ವಾಸ ವ್ಯಕ್ತಪಡಿಸಿ ಮುಷ್ಕರ ವಾಪಸ್ ಪಡ್ಕೊಂಡಿವಿ. ಆದ್ರಿಂದ ಯಾವುದೇ ಕಾರಣಕ್ಕೂ ಇವತ್ತಿನ ದಿನ ಮುಖ್ಯಮಂತ್ರಿಗಳು, ಸಾರಿಗೆ ಮಂತ್ರಿಗಳು ಹಾಗೂ ಇವತ್ತು ಏನೇ ಇದ್ದಂತ ಎಲ್ಲ ಎಂ ಡಿ ನಾಲ್ಕು ಎಂ ಡಿಗಳು, ಅಧ್ಯಕ್ಷರು, ಉಪಾಧ್ಯಕ್ಷ ಸೇರಿ ನಮ್ಮ ಒಪ್ಪಂದವನ್ನ ಮಾಡ್ತಾರೆ. ಅರೇರ್ಸ್ ಅನ್ನು ಕೂಡ ಮೂವತ್ತೆಂಟು ತಿಂಗಳ ಅರೇರ್ಸ್ ಅನ್ನು ಕೂಡ ಕೊಡ್ತಾರೆ ಅಂತ ಹೇಳಿ ನಾವು ವಿಶ್ವಾಸ ಹೊಂದಿದೀವಿ ಅಂತ ಈ ಸಂದರ್ಭದಲ್ಲಿ ಹೇಳಬಯಸ್ತೇನೆ.
ಇನ್ನೊಂದು ಪ್ರಶ್ನೆ, ನೀವೇನೇ ಮೊದಲನೇ ಡಿಮಾಂಡು ಇಪ್ಪತ್ತೈದು ಪರ್ಸೆಂಟ್ ಬೇಸಿಕ್ ಮೂಲ ವೇತನ ಹಾಗೂ ಅದ್ರದ್ದು ಮೂವತ್ತೊಂದು ಪರ್ಸೆಂಟ್ ತುಟ್ಟಿ ಭತ್ಯೆ, ಅದಕ್ಕೆ ನೀವು ಸ್ಟಿಕಪ್ ಆಗಿ ನಿಂದರ್ ನಿಂತು ಈ ಏನು ಡಿಮಾಂಡ್ ಬಗೆಹರಿಸಿದರು ಹೆಂಗ?
ನಾವು ಏನೇ ಇದ್ರೂ ಕೂಡ ಇಪ್ಪತ್ತೈದು ಪರ್ಸೆಂಟನ್ನು ಮೂಲ ವೇತನಕ್ಕೆ ಇವತ್ತು ಹೆಚ್ಚಳ ಮಾಡ್ಬೇಕಂತ ಕೇಳಿದೀವಿ. ಆ ಮೂಲ ವೇತನಕ್ಕೆ ಇಪ್ಪತ್ತೈದು ಪರ್ಸೆಂಟ್ ನಾವು ಕೇಳಿದೀವಿ. ಅಲ್ಲಿ ಕುಂತಾಗ ನೆಗೋಸಿಯೇಷನ್ ನಡೆದಾಗ, ಸಂಧಾನ ನಡೆದಾಗ ಅವರು ಎಷ್ಟು ಮಾಡ್ತಾರ ಏನದು ಗೊತ್ತಿಲ್ಲ. ಆದರೆ ಏನೇ ಇದ್ರೂ ಕೂಡ ಮೊದಲಿನ ನಾವು ಏನೋ ಒಂದು ಹಿಂದಿಂದ ಕೊಟ್ಟಿದ್ದಂಥ ಹದಿನೈದರ ಕೆಳಗೆ ಕೊಟ್ಟರೆ ನಾವು ಯಾವುದೇ ರೀತಿ ಒಪ್ಕೊಳ್ಳೋದಿಲ್ಲ. ಇಪ್ಪತ್ತು ಇಪ್ಪತ್ತೆರಡರ ಮೇಲಿನ ಕೊಟ್ಟರೆ ಕೂಡ ನಾವು ಒಪ್ಕೊಂತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೆ ಏನು ಇವತ್ತು ಅವರು ಅರೇಸನ್ನು ಕೊಡಬೇಕಾಗಿದೆ, ಅರೇಸನ್ನು ಕೂಡ ಕೊಡ್ಬೇಕಂತೇಳಿ ಒತ್ತಾಯಪಡಿಸ್ತೇನೆ.
ಶ್ರೀ ಚಂದ್ರಶೇಖರ ಕೂಟವರು ನಿಮ್ಮ ಡಿಮಾಂಡ್ಗಳಿಗೆ ಒಪ್ತಾ ಇಲ್ಲ, ವಿರೋಧಿಸ್ತಾರೆ. ಅದರ ಬಗ್ಗೆ ನೀವೇನು ಹೇಳ್ತೀರಿ?
ಚಂದ್ರಶೇಖರ್ ಅವರು ಅವರು ಈಗ ಸಂಸ್ಥೆಯಲ್ಲಿ ಇಲ್ಲ. ಅವರು ಸಂಸ್ಥೆಯಿಂದ ವಜಾಗೊಂಡಂತ ಒಬ್ಬ ವ್ಯಕ್ತಿ, ಕ್ರಿಮಿನಲ್ ಕೇಸ್ಗಳು ಕೂಡ ಅವರದಾವ. ಅವರು ಇವತ್ತಿನ ದಿನ ಯಾವುದೇ ಕಾರಣಕ್ಕೂ ಕಾರ್ಮಿಕರ ಹಿತ ಕಾಪಾಡುವಂತ ಮುಖಂಡರಲ್ಲ. ಅವ್ರು ಏನೇ ಇದ್ರೂ ಖಾಸಗಿ ಲಾಭಿಯನ್ನ ಪಡ್ಕೋತಕ್ಕಂಥದ್ದು ಮತ್ತು ತಮ್ಮ ಜೇಬನ್ನ ಕಾರ್ಮಿಕರಿಂದ ಸಿಂಪತಿ ಗಿಟ್ಟಿಸ್ಕೊಂಡು ತುಂಬಿಕೊಳ್ಳುವಂಥ ಒಬ್ಬ ವ್ಯಕ್ತಿ. ಅವ್ರಿಗೇನಾದರೂ ಕೂಡ ಇವತ್ತೇನಾದರೂ ಮೂವತ್ತೆಂಟು ತಿಂಗಳ ನಮ್ಮ ವೇತನ ಪರಿಷ್ಕರಣೆ ಹಿಂದಿನ ಸರ್ಕಾರದಲ್ಲಿ ಇವತ್ತು ಅದು ತಡವಾಗಿ ಆಗಿದ್ರೆ ಆ ಚಂದ್ರಶೇಖರ ಕಾರಣ ಅಂತ ಇವತ್ತು ಹೇಳ ಬಯಸ್ತೀನಿ ನಾನು. ಅವರು ಅದಾದ ಮೇಲೂ ಕೂಡ ಮುಷ್ಕರ ಹಿಂತಕ್ಕೊಂಡ ಮೇಲೆ ಕೂಡ ಅವರು ಮುಷ್ಕರ ಮಾಡಿದ್ರು. ಒಂದು ಸರಿ ಐದು ದಿವಸ, ಒಂದು ಸರಿ ಹದಿನೈದು ದಿವಸ ಮಾಡಿದ್ರು. ಎರಡು ಬಾರಿ ಮುಷ್ಕರ ಮಾಡಿದ್ರು ಕೂಡ ಕಾರ್ಮಿಕರಿಗೆ ಒಂದು ರೂಪಾಯಿನೂ ಕೂಡ ಏನು ಇವತ್ತು ಲಾಭ ಆಗಲಿಲ್ಲ, ಯಾವುದು ಕೂಡ. ಅದರ ಬದಲಾಗಿ ಸಾವಿರಾರು ಕಾರ್ಮಿಕರು ಇವತ್ತು ನೊಂದ್ಕೊಂಡ್ರು, ಬೀದಿ ಪಾಲಾದ್ರು, ಸಸ್ಪೆನ್ಷನ್ ಆದರು, ಡಿಸ್ಮಿಸ್ ಆದರು ಅಥವಾ ವರ್ಗಾವಣೆ ಆದರು. ಹಲವಾರು ಇವತ್ತು ಕಷ್ಟ ನಷ್ಟಗಳನ್ನು ಅನುಭವಿಸ್ತಾ ಇದ್ದಾರೆ ಇನ್ನೂ ಕೂಡ. ಅವರು ಅವಾಗ ಕರೆ ಅವತ್ತು ಯುಗಾದಿ ಹಬ್ಬದಂತ ಹಬ್ಬದೊಳಗೆ ಭಿಕ್ಷೆ ಬೇಡಿಸ್ತಾ ಬಂದಂತ ಮನುಷ್ಯ ಅವರು. ಅಂದ್ರೆ ನಮ್ಮ ಜನರಿಗೆ ಇವತ್ತು ಹೆಂಡ್ರ ಮಕ್ಕಳು ಬೀದಿಗೆ ತಂದಂತ ಮನುಷ್ಯ. ಅವನಿಗೆ ಯಾವುದೇ ಕೂಡ ಮ್ಯಾನೇಜ್ಮೆಂಟ್ ಜೊತೆ ಹೊಂದಾಣಿಕೆ ಮಾಡ್ಕೋತಕ್ಕಂಥದ್ದು, ಎಲ್ಲಿ ಬರ್ತೈತಿ ಅಲ್ಲಿ ಕಿತ್ಕೊಳ್ತಕ್ಕಂಥ ಒಬ್ಬ ವ್ಯಕ್ತಿ ಅವನು. ಯಾವುದೇ ಕಾರಣಕ್ಕೂ ಹಿತ ಕಾಯುವಂಥ ವ್ಯಕ್ತಿ ಅಲ್ಲ, ಕಾರ್ಮಿಕರ ಹಿತರಕ್ಷಣೆ ಮಾಡ್ತಕ್ಕಂಥ ವ್ಯಕ್ತಿ ಅಲ್ಲ ಅವನು. ಏನೇ ಇದ್ರೂ ಕೂಡ ಅವನು ಇರ್ತಕ್ಕಂಥ ಒಂದು ಏನು ಫೋನ್ ಪೇ, ಗೂಗಲ್ ಪೇ ಅಂತ ಹೇಳಿ ಆದಾಯ ಸಂಗ್ರಹ ಮಾಡ್ಕೊಳ್ಳಿಕ್ಕೆ ಇವೆಲ್ಲ ನಾಟಕ ಮಾಡ್ತಾನ. ಹಿಂದೆ ಕೂಡ ಸರ್ಕಾರ, ಹಿಂದಿನ ಸರ್ಕಾರ ಇದ್ದಾಗ ಬೆಳಗಾವಲ್ಲಿ ಏನು ಉಪವಾಸ ಸತ್ಯಾಗ್ರಹ ಕೂತಿದ್ದ, ಅವತ್ತು ತಾವೆಲ್ಲ ಕಂಡಿರ್ಬೋದು. ನನ್ನ ಹೆಣ ಹೋದ್ರೂ ಪರವಾಗಿಲ್ಲ, ನಮ್ಮ ಬೇಡಿಕೆ ಈಡೇರುವವರೆಗೆ ನಾ ಇಲ್ಲಿಂದ ಎದ್ದು ಹೇಳುದಿಲ್ಲ ಅಂತ ಹೇಳಿದಂಥ ಮನುಷ್ಯ ಅವತ್ತಿನ ದಿನ ಯಾರು ಕರೀದಿದ್ದಾಗ ಎಲ್ಲ ಬಂದವ್ರ ಜೊತೆ ಕರೀರಿ, ಮಾತಾಡಕ್ ಕರೀರಿ ಕರೀರಿ ಹೇಳಿ ರಾಮುಲು ಅವರು ಕರೆದು ಮಾತಾಡಿದ ಮೇಲೆ ನಾಲ್ಕು ಗೋಡೆ ಮಧ್ಯೆ, ಮೊದಲು ನಾಲ್ಕು ಗೋಡೆ ಮಧ್ಯೆ ಮಾತಾಡೋದಿಲ್ಲ, ಇಲ್ಲೇ ಮಾತಾಡ್ಬೇಕಂತ ಹೇಳಿ ನಾಲ್ಕು ಗೋಡೆ ಮಧ್ಯೆ ಹೋಗಿ ಮಾತಾಡ್ಕೊಂಡ್ ಬಂದು ಇಲ್ಲ ಮುಗೀತು ಎಲ್ಲ ಎದ್ದು ಬಿಡೋಣ, ಮುಗಿಸ್ಬಿಡೋಣ ಸತ್ಯಾಗ್ರಹ ಅಂತ. ಅಂದ್ರೆ ಇವ ಏನು ಮಾಡಿದ, ಅವ್ರು ಏನು ಆಸೆ ತೋರಿಸಿದ್ರು, ಏನು ಕೊಟ್ಟರು, ಇದೆಲ್ಲ ನೋಡಿರ್ಬೋದು ನೀವು.
ಅದರಿಂದ ಇವತ್ತು ಅವರು ಕಾರ್ಮಿಕರಿಗೆ, ಸಾರಿಗೆ ನೌಕರಿಗೆ ಮೋಸ ಮಾಡ್ತಕ್ಕಂಥ ಒಬ್ಬ ವ್ಯಕ್ತಿ ಅವನು. ಆ ಮೋಸಕ್ಕೆ ಯಾರು ಹೋಗಿ ಈಡಾಗಬಾರ್ದು. ಏನೇ ಇದ್ರೂ ಕೂಡ ಏನು ಜಂಟಿ ಸಮಿತಿ ಐತಿ, ಈ ಜಂಟಿ ಸಮಿತಿ ಜೊತೆ ಇವತ್ತೆಲ್ಲರೂ ಬೆಂಬಲ ಕೊಟ್ಟು ನಮ್ಮ ಬೇಡಿಕೆ ಈಡೇರಿಸ್ಕೊಳ್ಳೋಣ. ಇಂದಿನ ಸುಮಾರು ಐವತ್ತೇಳನೇ ಇಸ್ವಿಯಿಂದನೂ ವೇತನ ಪರಿಷ್ಕರಣೆ ಆಗ್ತಾ ಬಂದಿದೆ, ಮುಂದೆ ಅದೇ ಆಗೋದು. ಈಗಲೂ ಕೂಡ ಈ ಸಾರಿನೂ ಕೂಡ ವೇತನ ಪರಿಷ್ಕರಣೆ ಆಗ್ತದಂತೆ ಘಂಟಾಘೋಷವಾಗಿ ನಾನು ಹೇಳ ಬಯಸ್ತೇನೆ.
ಆ, ಇವತ್ತಿನ ಆ, ಆ, ಪತ್ರಿಕಾಗೋಷ್ಠಿಯಲ್ಲಿ ಶ್ರೀ ಅನಂತ ಸುಬ್ಬರಾವ್ ಅವರು ಆ, ಒಂದು ನೇತೃತ್ವದಲ್ಲಿ ಮತ್ತು ಆ, ಶ್ರೀ ಆರ್ ಎಫ್ ಕೋಳಿಕಾಯಿ ಅವರು ಇವರು ಜಂಟಿ ಕ್ರಿಯಾ ಸಮಿತಿಯನ್ನು ಮಾತನಾಡಿದ್ದಾರೆ. ಅವರ ಆಶ್ವಾಸನೆಯೊಂದಿಗೆ ಇವತ್ತು ಮಕರ ಸಂಕ್ರಾಂತಿ ಆದ ನಂತರ ನಮ್ಮ ಸಾರಿಗೆ ನೌಕರರ ಎಲ್ಲ ಬೇಡಿಕೆಗಳು ಈಡೇರುತ್ತವೆ ಅನ್ನೋ ಭರವಸೆಯೊಂದಿಗೆ ಅವರಿಗೆ ವಂದನೆಗಳನ್ನು ತಿಳಿಸ್ತೇನೆ.
ಧನ್ಯವಾದ. ನನ್ನ ಹೆಸರು ಆರ್ ಎಫ್ ಕೋಳಿಕೈ, ಕಾರ್ಯಾಧ್ಯಕ್ಷರು, ಇವತ್ತು ಕರ್ನಾಟಕ ರಾಜ್ಯ ಫೆಡರೇಷನ್ನಿನ ಹಾಗೂ ಜಂಟಿ ಸಮಿತಿಯ ಸದಸ್ಯರು. ಧನ್ಯವಾದ.